ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕಾಂಗ್ರೆಸ್ ಹೈಕಮಾಂಡ್ಗೆ ಕರ್ನಾಟಕದಿಂದ ಎಂಥ ಶಾಕ್ ಎದುರಾಗಿದೆ ನೋಡಿ. ಇಲ್ಲಿ ರಾಜ್ಯಕ್ಕೆ ಬಂದು ಅಭಿಪ್ರಾಯ ಸಂಗ್ರಹ ಮಾಡಿ ಶಾಸಕರ ವಾದವನ್ನ ಆಲಿಸಿ ಹೋದಂಥ surjewala ಅವರ ವಿಚಾರದಲ್ಲಿಯೇ ಕರ್ನಾಟಕದಿಂದ ಶಾಕಿಂಗ್ ಮೆಸೇಜ್ ಬೇರೆ ಹೋಗಿದೆ. ಸೊ ಕರ್ನಾಟಕ ಪಾಲಿಟಿಕ್ಸ್ಗೆ ಸಂಬಂಧಪಟ್ಟಂತೆ ಹುಬ್ಬೇರಿಸುವ ಬೆಳವಣಿಗೆ. Kharge ಅವರು ಇಷ್ಟು ಕಣ್ಣು ಕೆಂಪು ಮಾಡ್ಕೊಂಡಿದ್ದು ಯಾಕೆ? ಇದರ ಪರಿಣಾಮ ಏನಾಗತ್ತೆ? dkshivakumar ಅವರು ಆಡ್ತಿರೋ ಮಾತಿಗೂ ಈಗಾಗಿರೋ ಬೆಳವಣಿಗೆಗೂ ಏನು ಒಂದಕ್ಕೊಂದು ಸಂಬಂಧ? ಎಲ್ಲ ಡೀಟೇಲ್ಸ್ ಇರ್ತಾ ಹೋಗ್ತೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Karnataka congressನಲ್ಲಿ ಈಗ Karnataka congress ಅಂತಲ್ಲ, ಇಡೀ ರಾಷ್ಟ್ರದ ಕಾಂಗ್ರೆಸ್ನಲ್ಲಿ ಬಹಳ ಸ್ಟ್ರಾಂಗ್ ಆಗಿ ಕಾಣಿಸ್ತಿರೋ ಲೀಡರೇ Siddaramaiah ನವರು. ಯಾಕಂದರೆ ಅವ್ರಿಗಿರುವಂಥ ಮಾಸ್ ಫಾಲೋಯಿಂಗ್ ಮತ್ತು ಕಾಂಗ್ರೆಸ್ ಈಗ ಸದ್ಯಕ್ಕೆ ರಾಷ್ಟ್ರವ್ಯಾಪಿ ಅಂದುಕೊಂಡಂತಹ ಫಲಿತಾಂಶವನ್ನು ಪಡ್ಕೊಂಡಿಲ್ಲ. ಯಾವ ಎಲೆಕ್ಷನ್ನಲ್ಲೂ ಕೂಡ ಅಂದುಕೊಂಡಿದ್ದಾಗ್ತಿಲ್ಲ. ಸೊ ನೆಲ ಕಚ್ಚಿದ ಪರಿಸ್ಥಿತಿಯಿಂದ ಎದ್ದು ಬರೋಕ್ಕೂ ಆಗ್ತಿಲ್ಲ. ಇಂಥ ಟೈಮಲ್ಲಿ ಏನಾಗಿದೆ, ಹೈಕಮಾಂಡ್ಗೇನೆ ರಾಜ್ಯ ನಾಯಕರು ಎಂಥ ಶಾಕ್ ಕೊಟ್ಟಿದ್ದಾರೆ ನೋಡಿ. surjewala ಅವ್ರು ಯಾಕೆ ಬಂದರು ಅನ್ನೋದು ವೆರಿ ಕ್ಲಿಯರ್ ಆಗಿ ಗೊತ್ತು ನಮಗೆ. dkshivakumar ಅವರ ಪಕ್ಕಾ ಕಾರ್ಯಾಚರಣೆಯಂತೆ ಕಂಡು ಬಂತದು. ಯಾಕಂದ್ರೆ ಶಾಸಕರು ಹೋಗಿದ್ದು, ತಮ್ಮ ಅಭಿಪ್ರಾಯ ತಿಳಿಸಿದ್ದು, ಶಕ್ತಿ ಪ್ರದರ್ಶನದಂತೆ ಕಂಡು ಬಂದಿದ್ದು. ಅದರಲ್ಲೂ ಅಲ್ಲಿಗೆ ಹೋದಂಥ ಶಾಸಕರೆಲ್ಲ ಫಸ್ಟ್ ಟೈಮ್ ಎಮ್ ಎಲ್ ಎಗಳು ಮತ್ತು ಸಿದ್ದು ಕ್ಯಾಂಪ್ನಲ್ಲಿದ್ದರು, ಈ ಕಡೆ ವಾಲಬಹುದಾದ ಶಾಸಕರು ಅಂಥವರೇ ಇದ್ರು ಜಾಸ್ತಿ ಅನ್ನೋದೆಲ್ಲ ಚರ್ಚೆ ಆಯ್ತಲ್ವಾ. ಇದ್ರ ನಡುವೆ ಶಾಸಕರೆಲ್ಲ ಏನ್ ಮಾಡಿದ್ರು, ಹೋಗಿ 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 ಮಿನಿಸ್ಟರ್ಗಳ ಮೇಲೆ ಕಂಪ್ಲೇಂಟ್ ಮಾಡಿದ್ರು, ಮುಖ್ಯಮಂತ್ರಿಗಳ ಮೇಲೆ ಕಂಪ್ಲೇಂಟ್ ಮಾಡಿದ್ರು, ಅನುದಾನದ ಬಗ್ಗೆ ಕಂಪ್ಲೇಂಟ್ ಮಾಡಿದ್ರು. ಅದೆಲ್ಲ ಈಗ ಹೈಕಮಾಂಡ್ ಮಟ್ಟಕ್ಕೆ ಹೋಗಿದೆ. ಈಗ ಸುಮಾರು ಜನ ಮಿನಿಸ್ಟರ್ಸು ಇನ್ನು surjewala ರಾಜ್ಯಕ್ಕೆ ಬರಬಾರ್ದು, ಇಂಥ ಮೀಟಿಂಗ್ಗಳು ನಡಿಲೇಬಾರ್ದು ಅಂತ ಸೆಡ್ ಹೊಡೆದಿದ್ದು. ಈ ರೀತಿ ಆದ್ರೆ ಸರ್ಕಾರಕ್ಕೆ ಥ್ರೆಟ್ ಇದು ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಂದ್ರೆ ಶಾಸಕರು ಹೇಳಿದ್ದನ್ನೆಲ್ಲ ಮಾಡೋಕ್ಕಾಗಲ್ಲ, ನೀವು ಸರಿ ಮಾಡೋಕೆ ಬಂದಿದ್ರು, ಹಾಳು ಮಾಡೋಕೆ ಬಂದಿದ್ರು. surjewala ಅವರು ಬಂದು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾರೆ, ಅಲ್ಲಿ ಶಕ್ತಿ ಪ್ರದರ್ಶನದಂತಹ ಕೆಲಸ ಆಗಿದೆ. ರಿವ್ಯೂ ಈಗಾಗಲೇ ಒಂದು ರಿಪೋರ್ಟ್ ಮಾಡಿತ್ತು. ಒಬ್ಬರು ಶಾಸಕರು, ಇತ್ತೀಚೆಗೆ ಹೆಚ್ಚು ರೆಬಲ್ ಆಗಿ ಕಾಣಿಸ್ಕೊಂಡಿರುವಂತಹ ಶಾಸಕರೊಬ್ಬರು, ನಾನು ನಲವತ್ತು ಶಾಸಕರ ಸಹಿ ಇರೋ ಪತ್ರ ಕೊಡ್ತೀನಿ, ಮುಖ್ಯಮಂತ್ರಿ Siddaramaiah ನವರು ಕುರ್ಚಿ ಬಿಡಬೇಕು ಅನ್ನೋ ಒತ್ತಾಯ ಇದೆ, ಅದಕ್ಕೆ ಪೂರಕವಾಗಿ ನಲವತ್ತು ಶಾಸಕರ ಸಹಿ ಇರೋ ಪತ್ರ ಈ ಕ್ಷಣವೇ ನಾನು ತಂದು ಕೊಡಬಲ್ಲೆ, ಸ್ವಲ್ಪ ಅದಕ್ಕೆ ಸಮಯ ಮಾಡಿಕೊಡಿ ಅಂತ ಕೇಳಿದ್ದು.
ಕೈಯಲ್ಲಿ ಸಂಚಲನ ಸೃಷ್ಟಿ ಮಾಡ್ತು. ಇಂಥದ್ದಕ್ಕೆಲ್ಲ ಅವಕಾಶ ಆಗಿದ್ದು ಹೇಗೆ? surjewala ಅವರು ಬಂದಿದ್ದಕ್ಕೆ. ಇದು ಸಿದ್ದು ಟೀಮನ್ನ ಮತ್ತು ಮಿನಿಸ್ಟರ್ಗಳನ್ನ ಬಡದೆಬ್ಬಿಸಿದಂತಾಗಿದೆ ಈಗ. ಹಾಗಾಗಿ ಅದು ಯಾಕೆ ಬಂದ್ರು surjewala ಅವರು, ಏನ್ ನಡ್ಸೋದಕ್ಕೆ ಬಂದ್ರು ಅನ್ನೋ ರೀತಿಯಲ್ಲಿ ಸೆಡ್ಡು ಹೊಡೆದಿದ್ದು Karnataka congressನ ನಾಯಕರು. ಇನ್ನೂ ಇಂಥ ಮೀಟಿಂಗ್ಗಳೇ ಆಗದಂತೆ ತೀರ್ಮಾನ ತಗೊಳ್ಳೇಬೇಕು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರಂತೆ ಹೈಕಮಾಂಡ್ಗೆ Karnataka congressನ ನಾಯಕರು. surjewala ಅವ್ರ ವಿಚಾರದಲ್ಲಿ ಮೊದಲಿಂದ ಡಿ ಕೆ ಪರವಾಗಿದ್ದಾರೆ, ಅವರು ಒಬ್ಬರ ಪರವಾಗಿ ನಡ್ಕೊಳ್ತಾರೆ ಅನ್ನೋದೊಂದು ಆರೋಪ ಅಂತೂ ಇದೆ. ಈ ಸಲ surjewala ಅವ್ರನ್ನ ಕಳಿಸ್ಕೊಟ್ಟಿದ್ ಯಾರು? ರಾಹುಲ್ ಗಾಂಧಿ ಅವ್ರು ಕಳಿಸ್ಕೊಟ್ರ ಅಥವಾ kharge ಅವ್ರು ಕಳಿಸ್ಕೊಟ್ರ ಅನ್ನೋದಿರೋದು ಇಂಟ್ರೆಸ್ಟಿಂಗ್ ಪಾಯಿಂಟ್. ಯಾಕಂದ್ರೆ Karnataka congressನಲ್ಲಿ ಈ ಬೆಳವಣಿಗೆ ಸ್ಪಷ್ಟವಾಗಿ ಏನೋ ಒಂದು ದೊಡ್ಡ ಚಟುವಟಿಕೆಯ ಮುನ್ಸೂಚನೆಯಾಗಿ ಕಾಣ್ತು. surjewala ಅವರು ತಾನಾಗಿ ಅವರೊಬ್ಬರೇ ನಿರ್ಧಾರ ಅಂತೂ ತಗೊಂಡು ಬರೋಕ್ಕಾಗಲ್ಲ. ಇದೇ ಹೊತ್ತಲ್ಲಿ kharge ಅವರು ಹೇಳಿದ್ದ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ಚರ್ಚೆಗ್ರಾಸ ಆಯಿತು. ಸಿದ್ದು ಬಣ ತಿರುಗಿ ಓಪನ್ ಆಗಿ ಅಟ್ಯಾಕು ಮಾಡ್ತು. ಇಲ್ಲ ಅಧಿಕಾರಕ್ಕೆ ತಂದವ್ರು ಯಾರೋ ಇನ್ನೊಬ್ರು ಯಾರೋ ಕಿತ್ಕೊಳ್ಳೋಕೆ ಬಂದ್ರೆ ಹೆಂಗೆ ಅನ್ನೋ ತನಕ ಸ್ಟೇಟ್ಮೆಂಟ್. ಬಸವರಾಜ ರಾಯರೆಡ್ಡಿ ಅವ್ರ ಮಾತು ಕೇಳಿದೀವಿ, ಶಾಸಕರು ನಿರ್ಧರಿಸ್ತಾರೆ, ಇನ್ಯಾರು ನಿರ್ಧರಿಸಲ್ಲ ಸಿ ಎಂ ಅನ್ನ, Siddaramaiah ನವ್ರಿಗೆ ಎಲ್ಲರ ಬಲ ಇದೆ ಅಂತ ಅವ್ರ ಮಾತು ಕೇಳಿದ್ದೀವಿ. ಹೈಕಮಾಂಡ್ ತೀರ್ಮಾನ ಮಾಡತ್ರಿ ಯಾರಾಗಬೇಕು ಅನ್ನೋದನ್ನ ಅಂತ kharge ಅವರು ಬಾಂಬ್ ಸಿಡಿಸಿದ್ರು. ಸೊ ಇದೆಲ್ಲ ನೋಡ್ತಾ ಇದ್ರೆ ಡೆಲ್ಲಿ ಮಟ್ಟದಲ್ಲಿಯೇ ಒಂದು ಟೀಮು Siddaramaiah ನವರನ್ನ ಇಳಿಸೋದಿಕ್ಕೆ ಸರ್ವ ಸನ್ನದ್ಧವಾಗಿದೆ ಅನ್ನೋದು ಗೊತ್ತಾಗ್ತಿದೆ. ಹಾಗಾಗಿ ಈಗ Siddaramaiah ನವರು ಕ್ಲಿಯರ್ ಕಟ್ ಆಗಿ ಸೆಡ್ಡು ಹೊಡೆದಿದ್ದಾರೆ. surjewala ಅವರು ಬರಬಾರ್ದು, ಮೀಟಿಂಗ್ಗಳಾಗಬಾರ್ದು, ನನ್ನನ್ನು ಇಳಿಸೋದಕ್ಕೆ ಬಂದ್ರೆ ಏನಾಗತ್ತೆ ಅನ್ನೋ ತನಕ ಮೆಸೇಜ್ ಕೊಟ್ಟಿದ್ದಾರೆ. ನಾನೇ ಐದು ವರ್ಷ ಸಿ ಎಂ ಅಂತ ತಾನೇ ಓಪನ್ ಆಗಿ ಗುಡುಗಿದ್ದಾರೆ. ಅವರ ಆಪ್ತ ಬಳಗದ ಶಾಸಕರು Siddaramaiah ನವ್ರನ್ನ ಇಳಿಸಿದ್ರೆ ನಾವು ಸರ್ಕಾರನೇ ಇಳಿಸ್ತೀವಿ ಅಂತ ಸುರ್ಜೇವಾಲಾಗೆ ಹೇಳಿ ಕಳಿಸಿದ್ದಾರೆ. ಸೊ ಈಗ ಹೈಕಮಾಂಡ್ ವರ್ಸಸ್ Siddaramaiah ಪ್ರತಿಷ್ಠೆಯ ಸಮರವ. ಹೈಕಮಾಂಡ್ ಹೇಗೂ ಈ ಸಮಯದಲ್ಲಿ ಬೇರೆ ಯಾವ ರಾಜ್ಯದಲ್ಲೂ ಬಲ ಇಲ್ಲ ಅನ್ನೋ ಕಾರಣಕ್ಕೆ ತನ್ನ ಪಟ್ಟನ್ನ ಹಾಕೇ ಬಿಟ್ರ Siddaramaiah ನವರು ಅಂತ ಅನಿಸ್ತಾ ಇದೆ. ಆದ್ರೆ kharge ಅವರು ಯಾಕೋ ಇದನ್ನ ಪ್ರತಿಷ್ಠೆಯಾಗಿ ತಗೊಂಡಂಗೆ ಕಾಣಿಸ್ತಿದೆ. ಮುಖ್ಯಮಂತ್ರಿ ಕುರ್ಚಿಯಲ್ಲಿ Siddaramaiah ನವರು ಇರೋದು ಅಷ್ಟಾಗ ಬರ್ತಿಲ್ಲ ಹಲವು ಸೀನಿಯರ್ಸ್ಗೆ ಅಂತಾನೆ ಹೇಳಲಾಗ್ತಿದೆ. ಆ ಪೈಕಿ ಎ I C C ಅಧ್ಯಕ್ಷ ಆಗಿರೋ kharge ಅವರು ಇದನ್ನ ಪರ್ಸನಲ್ ಆಗಿ ತಗೊಂಡ್ರ. ಈಗ ಮೊನ್ನೆ dkshivakumar ಅವರು ಚಾಮುಂಡಿ ಬೆಟ್ಟದಲ್ಲಿ ನಿನ್ನೆ ಏನಂದ್ರು, kharge ಅವರು ಅವ್ರು ಏನು ಹೇಳಿದ್ದಾರೋ ಆ ರೀತಿಯೆಲ್ಲ ನಾನು ನಡ್ಕೊಳ್ತಿದ್ದೀನಿ. ಇದ್ದಕ್ಕಿದ್ದಂತೆ dkshivakumar ನಾನು ಏನು ಆಪ್ಷನ್ ಇದೆ ನನಗೆ, ನಾನು Siddaramaiah ನವ್ರು ಬೆನ್ನಿಗೆ ನಿಲ್ತೀನಿ ಅಂತೆಲ್ಲ ಹೇಳಿದ್ರು. ಅದ್ರ ಮರುದಿನವೇ ಪ್ರಾರ್ಥನೆ ಫಲ ಕೊಡತ್ತೆ, ನನ್ನದು ಪ್ರಯತ್ನ ವಿಫಲವಾದ್ರು ಅಂತ ಗುಡುಗಿದ್ರು. ಸೊ ಅವರ ಮಾತು ಕ್ಲಿಯರ್ ಆಗಿ ಕೇಳಿಸ್ತಾ ಇತ್ತು. dkshivakumar ಅವ್ರು ಹೇಳ್ತಿರೋದಿಷ್ಟೇ, kharge ಅವ್ರು ಏನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೋ ಅದ್ರ ಪ್ರಕಾರ ನಡ್ಕೊಳ್ತೀನಿ, ಇದು ಅನುಕಂಪದ ದಾರಿಯೋ ಅಥವಾ ಅದು ಹೆಂಗ ಉಳ್ಕೊಂಡು ಬಿಡ್ತಾರೆ ನೋಡ್ಬಿಡೋಣ ಅನ್ನೋ ದಾರಿಯೋ ಗೊತ್ತಾಗ್ತಿಲ್ಲ. ಒಟ್ಟಿನಲ್ಲಿ Kharge ಅವರ ಸಂಪೂರ್ಣ ಬಲ ಡಿ ಕೆ ಶಿವಕುಮಾರ್ಗೆ ಈ ಕ್ಷಣದಲ್ಲಿ ಸಿಕ್ಕಿದೆ ಅನ್ನೋದಂತೂ ಕಾಣಿಸ್ತಾ ಇದೆ. Siddaramaiah ನವರು ಅಷ್ಟೆಲ್ಲ ಚಟುವಟಿಕೆಗಳ ಸುಳಿವು ಸಿಕ್ಕಿದ್ರಿಂದಾನೇ ಈಗ ನೇರ ನೇರ ಹೈಕಮಾಂಡ್ ವಿರುದ್ಧ ಅಖಾಡಕ್ಕೆ ಇಳಿದಂತೆ ಕಾಣಿಸ್ತಿರೋದು. ಈ
ಸರ್, ಈಗ ನಿಮ್ಮ ಪ್ರಾರ್ಥನೆಗೆ ಭಗವಂತ ಫಲ ಕೊಡುವಂತ ದಿನಗಳ ಹತ್ರ ಬಂದಿದೆ ಸರ್.
ನೋಡ್ರಿ, ನಾನು ಒಂದು ಮಾತು ಹೇಳ್ತಾ ಇದ್ದೀನಿ, ಪ್ರಯತ್ನ ವಿಫಲ ಆದರೂ ಪ್ರಾರ್ಥನೆ ವಿಫಲ ಆಗುದಿಲ್ಲ ಅನ್ನೋದು ನನ್ನ ನಂಬಿಕೆ. ನನಗೇನೇನು ಬೇಕೋ ಪ್ರಾರ್ಥನೆ ಮಾಡಿದ್ದೇನೆ.
ಅದೇ ಸರ್, ಫಲ ಕೊಡುವಂತ ದಿನ ಹತ್ರ ಬಂತ ಅಂತ ಸರ್.
ಸರ್, ಬಹಳ ಸರ್ ಬಹಳ ಪ್ರಮುಖವಾಗಿ ಸರ್, Cm Siddaramaiah ಅವರ ಐದು ವರ್ಷ ಆಗ್ತಾರೆ ಅನ್ನೋ ಚರ್ಚೆಗಳು ನಡೀತಾ ಸರ್. ಈ ಬಗ್ಗೆ ನೀವು ರೇಸಿಗೆ ಹೊರ ಬಿದ್ರೆ ಸರ್ ಅಂತ.
ಯಾವ ಚರ್ಚೆನೂ ಬೇಡ ಈಗ. ಇಲ್ಲಿ ರಾಜಕೀಯ ಮಾತಾಡಕ್ಕೆ ನಾನು ಬಂದಿಲ್ಲ. ರಾಜ್ಯಕ್ಕೆ ಒಳ್ಳೇದಾಗ್ಲಿ. ಮಲ್ಲಿಕಾರ್ಜುನ್ Kharge ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು. ಅವರು ನಮ್ಮೆಲ್ಲರೂ ಕೂಡ ಬುದ್ಧಿವಾದ ಹೇಳಿದ್ದಾರೆ, ಸಂದೇಶ ಹೇಳಿದ್ದಾರೆ. ಅವ್ರ ಮಾತಿನಲ್ಲಿ ನಾವು ನಡ್ಕೊಂಡು.
See, that is in the hands of High Command. Nobody can say here what is going in the High Command. This is left to the High Command. High Command has got power to take further actions.
ಈ ಬೆಳವಣಿಗೆಯಲ್ಲಿ ಇನ್ನು ರಾಹುಲ್ ಗಾಂಧಿಯವರು ಬಂದ ಮೇಲೆ ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕು. Kharge ಅವರಂತೂ ಪದೇ ಪದೇ ಆ ಸ್ಪಷ್ಟ ಸುಳಿವು ಕೊಟ್ಟಿದ್ದಾರೆ ಅವರ ಮಾತುಗಳಲ್ಲಿ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.